ಶ್ರೀಕೃಷ್ಣಗೌಡರು ಜಿಲ್ಲಾಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಪಂಪ್ಸೆಟ್ ಬಳಕೆದಾರರ ಸಹಕಾರ ಸಂಘದ ರಾಜ್ಯಾಧ್ಯಕ್ಷರು, ಶ್ರೀರಾಮೇಗೌಡರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮೈಸೂರು ಜಿಲ್ಲೆ, ಶ್ರೀ ರವಿಪ್ರಸಾದ್ ಡಿಎಸ್ ರವರು ದೇಬೂರು ಜಿಲ್ಲಾ ಯುವ ಘಟಕದ ಅಧ್ಯಕ್ಷರು ಮೈಸೂರು ಜಿಲ್ಲೆ, ಶ್ರೀ ಚಿಕ್ಕನಂಜಪ್ಪನವರು ಜಿಲ್ಲಾ ಅಖಂಡ ಕರ್ನಾಟಕ ಅಧ್ಯಕ್ಷರು ಮೈಸೂರು ಜಿಲ್ಲೆ, ಶ್ರೀ ಮುದ್ದೂರು ಮಹೇಶ್ರವರು ತಾಲೂಕು ಅಧ್ಯಕ್ಷರು ಹುಣಸೂರು, ಶ್ರೀ ಎಂ ವಿ ರಾಜಣ್ಣವರು ಹುಣಸೂರು ತಾಲೂಕು ಗೌರವ ಅಧ್ಯಕ್ಷರು, ಗಿರೀಶ್ ಕೆರವರು ಹುಣಸೂರು ತಾಲೂಕು ಉಪಾಧ್ಯಕ್ಷರು, ಎಸ್ ಎಸ್ ನಿಂಗರಾಜಪ್ಪನವರು ಹುಣಸೂರು ತಾಲೂಕು ಪ್ರಧಾನ ಕಾರ್ಯದರ್ಶಿ, ಶ್ರೀಮತಿ ಎಂ ಜಯಮ್ಮನವರು ಹುಣಸೂರು ತಾಲೂಕು ಮಹಿಳಾ ಅಧ್ಯಕ್ಷರು, ಶ್ರೀಮತಿ ಎಸ್ ಎಸ್ ಜಯಲಕ್ಷ್ಮೀರವರು ಬಿಳಿಕೆರೆ ಹೋಬಳಿ ಮಹಿಳಾ ಅಧ್ಯಕ್ಷರು, ಶ್ರೀ ಚಲುವರಾಜರವರು ಹುಣಸೂರು ತಾಲೂಕು ಸಂಘಟನಾ ಸಮಿತಿ ಅಧ್ಯಕ್ಷರು, ಶ್ರೀ ಪ್ರಕಾಶ್ರವರು ಹುಣಸೂರು ತಾಲೂಕು ಯುವ ಘಟಕ ಸಂಘಟನಾ ಕಾರ್ಯದರ್ಶಿ, ಶ್ರೀ ರಾಜಶೇಖರ್ ಅವರು ಹುಣಸೂರು ತಾಲೂಕು ಯುವ ಘಟಕ ಸಂಘಟನಾ ಸಮಿತಿ ನಿರ್ದೇಶಕರು, ಕೆಂಡಗಣ್ಣರವರು ಹುಣಸೂರು ತಾಲೂಕು ಯುವ ಘಟಕ ಸಂಘಟನಾ ಸಮಿತಿ ನಿರ್ದೇಶಕರು, ಪುರುಷೋತ್ತಮರಾವ್ ಸಾಲಂಕೇರವರು ಹುಣಸೂರು ತಾಲೂಕು ಅಲ್ಪಸಂಖ್ಯಾತ ವರ್ಗದ ಅಧ್ಯಕ್ಷರು, ಶ್ರೀ ನಾಗಶೇಖರ್ ಅವರು ಮಾಡ್ರಳ್ಳಿ ತಾಲೂಕು ಅಧ್ಯಕ್ಷರು ನಂಜನಗೂಡು, ಶ್ರೀ ಸತೀಶ್ರವರು ಗೋಳೂರು ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷರು ನಂಜನಗೂಡು ತಾಲೂಕು, ಶ್ರೀ ರಂಗಸ್ವಾಮಿರವರು ಮಾಡ್ರಳ್ಳಿ ಗೌರವ ಅಧ್ಯಕ್ಷರು ನಂಜನಗೂಡು ತಾಲೂಕು, ಶ್ರೀ ಸಿದ್ದರಾಜುರವರು ಗೊಂದಗಾಲ ಹೋಬಳಿ ಅಧ್ಯಕ್ಷರು ನಂಜನಗೂಡು ತಾಲೂಕು.
ಯಾರು ನಮಸ್ಕಾರ ಈಗ ಮಾಡಬೇಡಿ, ವೇದಿಕೆ ಮೇಲೆ ಮಾಡ್ಕೊಳ್ಳಿ. ಹಾಗೆ ಮುಂದೆ ಕರ್ಕೊಂಡು ಹೋಗಿ ಗುರುಗಳು.
ಏ, ನಾನು ಬರ್ತೀನಿ ಜೊತೆಲಿ, ಫೋಟೋ ತೆಕ್ಕೊಂಬಂದೆ ಚೆನ್ನಾಗಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಅವ್ರಿಗೆ ಪ್ಲೇಸ್ ಕೊಡೋದು ಯಾವ ಮಾಡಕ್ಕಾಯ್ತು?
ಅಂಗೈಲಿ ಮರಣ ಚಾಚೇವು ಬಹುದಿನಗಳಿಂದ ಕವಿಮಳೆಯಿಂದ ಕೂಡಿರುವ ಕೊಡೆಯ.
ರೈತರ ಹುತಾತ್ಮ ಕಾರ್ಯಕ್ರಮದಲ್ಲಿ ಇವತ್ತು ಮೈಸೂರು ಜಿಲ್ಲೆ ನಂಜನಗೂಡಲ್ಲಿ ಇವತ್ತು ರೈತರ ಹುತಾತ್ಮ ಕಾರ್ಯಕ್ರಮದ ರಾಜ್ಯದ ಎಲ್ಲರೂ ಇಲ್ಲಿ ತೀರ್ಮಾನ ತಗೊಂಡಾಗ ಅದರಲ್ಲಿ ಇವತ್ತು ಎಲ್ಲ ಹೋರಾಟಗಾರರು ಎಲ್ಲ ವಿಶೇಷ ಆಗಿರುತ್ತೆ. ಇವತ್ತು ಗುಂಡೇಟಿಗೆ ಬಲಿಯಾದ ಏನು ರಕ್ತನ ಚೆಲ್ಲಿದ್ರು ನಮ್ಮ ರೈತರು, ಅದ್ರ ಪ್ರಯುಕ್ತ ಇವತ್ತು ಇಡೀ ಹೋರಾಟಗಾರರು ರಾಜ್ಯದ ಮೂಲ ಮೂಲೆಯಿಂದ ಎಲ್ಲ ಹೋರಾಟಗಾರರು ಇವತ್ತು ಒಂದು ನಲವತ್ತೈದು ವರ್ಷದ ಇತಿಹಾಸದಲ್ಲಿ ಇವತ್ತು ಎಲ್ಲರೂ ರಕ್ತನ ಕೊಟ್ಟು ದಾನ ಮಾಡೋಣ ಅಂತೇಳಿ ಇವತ್ತು ರಕ್ತನ ಶಿಬಿರನ ಮಾಡಿದ್ದಾರೆ. ರಕ್ತದಾನ ಕೊಡ್ತಾ ಇದೀವಿ. ಅದೇ ಥರ ಇವತ್ತು ಕಣ್ಣಿನ ಶಿಬಿರ, ಮತ್ತೆ ಇವತ್ತು ಹೆಲ್ತ್ ಚೆಕಪ್ ಅಂದ್ರೆ ಹಾರ್ಟ್ ಅಟ್ಯಾಕ್ ಐವತ್ತು ವರ್ಷದೊಳಗೆ ಯುವಕರು ಹುಡುಗರು ಇವತ್ತು ಅತಿ ಹೆಚ್ಚಿನ ರಾಜ್ಯದಲ್ಲಿ ಸಾಯ್ತಾ ಇರೋದ್ರಿಂದ ಇದು ಆಗ್ಬಾರ್ದು. ಇವತ್ತು ಒಳ್ಳೆ ಪರೀಕ್ಷೆ ಇವತ್ತು
ಏನು ಏನಕ್ಕೆ ಅಂತಂದ್ರೆ ಅವರು ರಕ್ತವನ್ನು ಚೆಲ್ಲಿದ್ರು. ಯಾರಿಗಾಗಿ ಚೆಲ್ಲಿದ್ರು? ಅವರು ರೈತರಿಗಾಗಿ ಚೆಲ್ಲಿರ್ತಕ್ಕಂಥ ಒಂದು ಧರಣಿ, ಒಂದು ಸಂಘಟನೆ ಹೋರಾಟದಲ್ಲಿ ಪ್ರಾಣ ಬಿಟ್ಟಕ್ಕಂತ ರೈತರನ್ನ ಇವತ್ತು ನೆನೆಸ್ಕೊಳ್ತಕ್ಕಂಥ ಒಂದು ಸನ್ನಿವೇಶ. ಈ ಸನ್ನಿವೇಶದಲ್ಲಿ ಇವತ್ತು ಎಲ್ಲಕ್ಕಿಂತ ಅಮೂಲ್ಯವಾದ ದಾನ ಅಂತಂದ್ರೆ ರಕ್ತದಾನ ಅಂತ ಹೇಳ್ತಾರೆ. ಈ ರಕ್ತದಾನದಿಂದ ಸುಮಾರು ನಮ್ಮ ರೈತಾಪಿ ವರ್ಗದವರು ತೋಟದಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆಗಿ ಕೈ ಕಾಲು ಅಂತ ಮಾಡ್ಕೊಂಡ್ರೆ, ಇಲ್ಲ ರಕ್ತ ಕಮ್ಮಿ ಇದ್ರೆ ಅವ್ರಿಗೆ ನೀವು ಕೊಡ್ತಕ್ಕಂತ ಒಂದು ರಕ್ತ ಏನಿದೆ ಇವತ್ತು ಅವ್ರಿಗೆ ಒಂದು ಪ್ರಾಣ ಉಳಿಸುವಂತ ಒಂದು ಕಾರ್ಯಕ್ಕೆ ಬರ್ತದೆ, ಅದು ಉಪಯೋಗ ಆಗ್ತದೆ. ಹಾಗಾಗಿ ಎಲ್ಲಾ ರೈತ ಬಾಂಧವರೆಲ್ಲ ವಿನಂತಿಸ್ಕೊಳ್ತಕ್ಕಂಥದ್ದು ಏನಂದ್ರೆ, ಎಲ್ಲ ತಾವು ಸಾಲ್ಗೆಟ್ಕೊಂಡು ಎಲ್ಲಾರು ರಕ್ತದಾನ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೇವೆ. ಇವತ್ತಿನ ದಿವಸ ಅವರೆಲ್ಲ.
ಇರ್ತಕ್ಕಂಥ ಎಲ್ಲರೂ ಸಹ ಮುಖಂಡರುಗಳೇ, ಹಿರಿಯರೇ, ಇರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ಬಂದ್ಬಿಟ್ರೆ ಇರ್ತಕ್ಕಂಥ ವೇದಿಕೆ ಕಳೆ ಬರೋದಿಲ್ಲ. ಹಾಗಾಗಿ.
ನಲವತ್ತೈದು ವರ್ಷದ ರೈತರ ಹುತಾತ್ಮ ಕಾರ್ಯಕ್ರಮ ಏನು ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಅನ್ನ ಕೊಡುವ ರೈತರು ಗುಂಡಿಗೆ ಏನು ಬಲಿಯಾದರು, ಪ್ರಾಣನ ಕಳ್ಕೊಂಡ್ರು, ಅವರ ಒಂದು ನೆನಪಿಗೋಸ್ಕರ ಪ್ರತಿ ವರ್ಷವೂ ರೈತರನ್ನ ಹುತಾತ್ಮ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ ಪ್ರತಿ ಜಿಲ್ಲೆಯಲ್ಲಿ. ಈ ವರ್ಷ ಮೈಸೂರು ಜಿಲ್ಲೆ ನಂಜನಗೂಡಲ್ಲಿ ಇವತ್ತು ಭಾರಿ ರಾಜ್ಯಕ್ಕೆ ಮಾದರಿಯಾಗಿ ಏನು ನಮ್ಮ ರೈತರು ಗುಂಡಿಗೆ ಬಲಿಯಾಗಿ ರಕ್ತನ ಚೆಲ್ಲಿದ್ರು, ಅದ್ರ ಪ್ರಯುಕ್ತ ಇಡೀ ರಾಜ್ಯದ ರೈತರು ರಕ್ತನ ಕೊಡೋ ಮುಖಾಂತರ ಇವತ್ತು ನಂಜನಗೂಡಲ್ಲಿ ಉದ್ಘಾಟನೆ ಕಾರ್ಯಕ್ರಮ, ಆರೋಗ್ಯ ಶಿಬಿರ ಮತ್ತು ಹೆಲ್ತ್ ಅಂದ್ರೆ ಇವತ್ತು.
ನಲವತ್ತೈದನೇ ವರ್ಷದ ರೈತ ಹುತಾತ್ಮ ದಿನಾಚರಣೆಯ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಸ್ವಯಂ ಪ್ರೇರಿತ ರಕ್ತದಾನ ಕೇಂದ್ರ ಚನ್ನರಾಯಪಟ್ಟಣ, ಭಾರತೀಯ.
ಪರಮ ಪೂಜ್ಯ ಜಗದ್ಗುರು ಶ್ರೀ ಸಿದ್ದರಾಮ ಚೈತನ್ಯ ಮಹಾಸ್ವಾಮಿಗಳು ವಂದಿಸುತ್ತಾ, ಹಾಗೆ ನಮ್ಮ ರಾಜ್ಯ ಅಧ್ಯಕ್ಷರು ಅಳ್ಳಾಪುರ ಮಂಜೇಗೌಡರು ರಾಜ್ಯಾಧ್ಯಕ್ಷರು ಅವರು ಕೂಡ ವಂದಿಸುತ್ತಾ, ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅಧ್ಯಕ್ಷರೇ, ಗೌರವಾಧ್ಯಕ್ಷರೇ ಹಾಗೂ ಜಿಲ್ಲಾ ಮತ್ತು ತಾಲೂಕು ಅಧ್ಯಕ್ಷರುಗಳಿಗೆ ಹಾಗೂ ವೇದಿಕೆ ಮುಂಭಾಗ ಕೂತಿರ್ತಕ್ಕಂಥ ಎಲ್ಲ ಹೋರಾಟಗಾರರೇ ಹಾಗೂ ಅಕ್ಕ ತಂಗಿ, ಏನು ಇವತ್ತು ರೈತರ ಹುತಾತ್ಮ ದಿನಾಚರಣೆ ಅಂತೇಳಿ ನಾವು ಯಾಕೆ ನೆನೆಸ್ಕೋಬೇಕು?